ಶತಮಾನ ಪೂರೈಸಿದ ಶ್ರೀ ರಂಗನಾಥ ಸೊಸೈಟಿ ಶಿವಮೊಗ್ಗ ಜಿಲ್ಲೆ ಸೊರಬಾ ಪಟ್ಟಣದ ಶ್ರೀ ರಂಗನಾಥ ಸೊಸೈಟಿ ಕಚೇರಿಯಲ್ಲಿ ಎಪ್ಪತ್ತೆರಡನೇ ಸಪ್ತಾಹ ಆಚರಿಸಲಾಯಿತು ಸಂಘದ ಅಧ್ಯಕ್ಷ ಪ್ರಸನ್ನಕುಮಾರ್ ದೊಡ್ಮನಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು ಜನರು ಸ್ವಾಭಿಮಾನದ ಬದುಕು ಕಾಣಲು ಸಹಕಾರ ಕ್ಷೇತ್ರದಿಂದ ಸಾಧ್ಯವಾಗಿದೆ ಹಿರಿಯರ ತ್ಯಾಗ ನಿಸ್ವಾರ್ಥ ಸೇವೆಯಿಂದ ಸಹಕಾರ ಕ್ಷೇತ್ರ ಎತ್ತರಕ್ಕೆ ಬೆಳೆದು ನಿಂತಿದೆ ಸಮಾಜದ ಆರ್ಥಿಕ ಸಬಲೀಕರಣಕ್ಕೆ ಸಹಕಾರ ಕ್ಷೇತ್ರದಿಂದ ಪ್ರಾಮಾಣಿಕತೆ ಮತ್ತು ದಕ್ಷತೆ ಇದ್ದಲ್ಲಿ ಸಹಕಾರ ಸಂಘಗಳನ್ನು ಮತ್ತಷ್ಟು ಬಲಗೊಳಿಸಲಾಗಿದೆ ಸಹಕಾರ ಸಂಘಕ್ಕೆ ಸರ್ಕಾರಗಳು ಹೆಚ್ಚಿನ ಸಹಕಾರ ನೀಡಿದಾಗ ಮಾತ್ರ ಸಹಕಾರ ಸಂಘಗಳ ಬೆಳವಣಿಗೆಗೆ ಸಹಾಯಕಾರಿಯಾಗುತ್ತದೆ ಎಂದು ಅವರು ಆರ್ಥಿಕ ಬೆಳವಣಿಗೆ ಹೊಂದುವ ಉದ್ದೇಶದಿಂದ ಸಹಕಾರ ಸಂಘವನ್ನು ಸ್ಥಾಪಿಸಲಾಗಿದ್ದು ರಂಗನಾಥ ಸೊಸೈಟಿಗೆ ನೂರ ಹನ್ನೆರಡು ವರ್ಷಗಳ ಇತಿಹಾಸವಿದೆ ಈ ಸಹಕಾರ ಸಂಘದ ಬೆಳವಣಿಗೆಗೆ ಹಲವಾರು ಜನರ ಶ್ರಮವಿದೆ ಸಾಲ ಪಡೆದವರು ಸಕಾಲದಲ್ಲಿ ಮರುಪಾವತಿ ಮಾಡುವುದರಿಂದ ಲಾಭಾಂಶದಲ್ಲಿ ಮುನ್ನಡೆಯುತ್ತದೆ ಷೇರುದಾರರು ನಿರ್ದೇಶಕರ ಸಹಕಾರದೊಂದಿಗೆ ಸಂಘ ಉತ್ತಮ ಸ್ಥಿತಿಯಲ್ಲಿದೆ ಸಹಕಾರ ಸಂಘವನ್ನು ಇನ್ನಷ್ಟು ಬಲಗೊಳಿಸುವ ನಿಟ್ಟಿನಲ್ಲಿ ವಾಹನ ಸಾಲ ಸೌಲಭ್ಯ ನೀಡುವ ಉದ್ದೇಶ ಹೊಂದಲಾಗಿದೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಸಂಘದ ಕಾರ್ಯದರ್ಶಿ ರವಿಕುಮಾರ್ ನಿರ್ದೇಶಕರಾದ ಬಸವಂತಪ್ಪ ಕೆಪಿ ಶ್ರೀಧರ ನೆಮ್ಮದಿ ಶ್ರೀ ಹರ್ಷ ಹೆಗಡೆ ಆಟೋ ಪ್ರಶಾದ್ ಗೌರಮ್ಮ ಸೇರಿದಂತೆ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು ಬೆಳವಣಿಗೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸಹಕಾರ ಬ್ಯಾಂಕ್ ಸ್ಥಾಪನೆ ಮಾಡುವ ನಿಟ್ಟಿನಲ್ಲಿ ಈ ಹಿಂದೆ ಅನೇಕ ದಿಗ್ಗಜರೂ ಕಾರಣೀಭೂತರಾಗಿದ್ದಾರೆ ಈ ನಿಟ್ಟಿನಲ್ಲಿ ನಮ್ಮ ಸಹಕಾರ ಬ್ಯಾಂಕು ಸುಮಾರು ನೂರ ಹತ್ತು ನೂರ ಹನ್ನೆರಡು ವರ್ಷಗಳ ಕಾಲ ಈ ನಮ್ಮ ರಂಗನಾಥ ಸೊಸೈಟಿ ಸಹಕಾರ ಸಂಘಟನೆಯಿಂದ ಏನು ಪ್ರಾರಂಭ ಆಗಿದೆ ಆ ನಿಟ್ಟಿನಲ್ಲಿ ಸುದೀರ್ಘವಾಗಿ ಲಾಭಾಂಶದ ಕಡೆಗೆ ಕೂಡ ನಡೀತಾ ಇದೆ ಇದಕ್ಕೆ ಉತ್ತಮ ಷೇರುದಾರರಾಗಿರ್ಬೋದು ಹಾಗೆ ನಾವೇನು ಲೋನ್ ಅನ್ನ ಕೊಡ್ತೀವಿ ಅದನ್ನ ಸರಿಯಾದ ರೀತಿಯಲ್ಲಿ ಲೋನ್ ಅನ್ನ ಗ್ರಾಹಕರು ಕೊಡ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ಸಹಕಾರ ಸಂಘ ಅತ್ಯುತ್ತಮ ಅತ್ಯುತ್ತಮ ಉನ್ನತ ಸ್ಥಾನಕ್ಕೆ ಕೂಡ ಬೆಳೀತಾ ಇದೆ ಈ ನಿಟ್ಟಿನಲ್ಲಿ ಇನ್ನೂ ಕೂಡ ನಾವು ಸಹಕಾರ ನೀಡಬೇಕು ಎನ್ನುವ ನಿಟ್ಟಿನಲ್ಲಿ ಕೂಡ ವಾರದ ಕೊನೆ ಸೌಲಭ್ಯ ಸಾಲದ ಸೌಲಭ್ಯವನ್ನು ಕೊಡುವ ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನು ಕೂಡ ಈಗಾಗಲೇ ಸ್ಟಾರ್ಟ್ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಜವಾಬ್ದಾರಿಯನ್ನ ಮಾಡ್ತಾ ಇದ್ದೀವಿ ಮತ್ತು ಎಲ್ಲ ಸಹಕಾರ ಸಂಘಗಳು ಕೆಲವು ಸಹಕಾರ ಸಂಘಗಳು ಬಹಳಷ್ಟು ಸುದೀರ್ಘವಾಗಿ ನಡೆಯಲ್ಲ ಕಾರಣ ಏನಂತ ಅಂದ್ರೆ ಅಲ್ಲಿನ ಅಧ್ಯಕ್ಷರು ಡೈರೆಕ್ಟರ್ ಆಗಿರ್ಬೋದು ಅಲ್ಲಿನ ಆಡಳಿತ ಮಂಡಳಿ ಸಹಕಾರ ಸಂಘದಲ್ಲಿ ನಡೀತಕ್ಕಂತ ಪ್ರತಿಯೊಂದು ಆ ಕಾರ್ಯಚಟುವಟಿಕೆ ಅಲ್ಲಿ ಕೂಡ ಒಂದು ಹತ್ತಿನ ಕಣ್ಣಿಟ್ಟು ಸಾಲ ಸೌಲಭ್ಯಗಳನ್ನು ಕೂಡ ಯಾರು ವರಿ ಅವರು ರಿಕವರಿ ಮಾಡ್ಬೋದು ಅಥವಾ ಅವ್ರು ಕಟ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ನೋಡಿಕೊಂಡು ಅಂಥವರಿಗೆ ಸಾಲ ಸೌಲಭ್ಯಗಳನ್ನು ಕೊಟ್ಟು ವಸೂಲಿ ಮಾಡಿದರೆ ಮಾತ್ರ ಆ ಸಹಕಾರ ಸಂಘ ಲಾಭಾಂಶದ ಕಡೆಗೆ ಆಗ್ತದೆ ಈ ನಿಟ್ಟಿನಲ್ಲಿ ಸರ್ಕಾರವು ಕೂಡ ಈ ಸಹಕಾರ ಸಂಘಕ್ಕೆ ಸಹಕಾರವನ್ನು ನೀಡಬೇಕು ಅನ್ನುವ ನಿಟ್ಟಿನಲ್ಲಿ ನೀಡಿದರೆ ಮಾತ್ರ ಈ ಸಹಕಾರ ಸಂಘಗಳು ಬೆಳವಣಿಗೆ ಆಗದು ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಸಹಕಾರ ಸರ್ಕಾರ ನೀಡಬೇಕು ಅಂತ ಕೇಳ್ಕೊಳ್ತೀನಿ ಹಾಗೆ ಇವತ್ತೇನು ಜವಾಹರ್ಲಾಲ್ ನೆಹರು ಅವರ ಜನ್ಮ ದಿನಾಚರಣೆ ಇದೆ ಈ ಅಂಗವಾಗಿ ನಮ್ಮ ಶಾಲೆಯ ಮಕ್ಕಳು ಇದು ನಂದಗೋಕುಲ ಗುರುಕುಲ ಮಕ್ಕಳು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರು ಪುಷ್ಪಾರ್ಚನೆ ಅನ್ನನ್ನು ಕೂಡ ಮಾಡಿದ್ದಾರೆ ಅಹ್ ಜವಾಹರ್ಲಾಲ್ ನೆಹರು ಕೂಡ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಈ ಪ್ರಧಾನಮಂತ್ರಿ ಹಾಗೆ ಸ್ವೀಕಾರ ಮಾಡಿದಾಗ ಅತಿ ಹೆಚ್ಚಿನ ಸಹಕಾರವನ್ನು ನೀಡುವ ನಿಟ್ಟಿನಲ್ಲಿ ಸಹಕಾರ ಸಂಸ್ಥೆಗೆ ಅತಿ ಹೆಚ್ಚಿನ ಸಹಕಾರವನ್ನು ಕೂಡ ನೀಡಿದರೆ ಆ ನಿಟ್ಟಿನ ಜನ್ಮ ದಿನಾಚರಣೆಯನ್ನು ಕೂಡ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ ಎಲ್ಲರಿಗೂ ಒಳ್ಳೆಯದಾಗಲಿ ನಮಸ್ಕಾರ